ಅಕ್ಕಿ ಚಕ್ಕಲಿ ಮಾಡುವ ವಿಧಾನ ಹೆಂಗಂತ ಇವತ್ತಿನ ವಿಡಿಯೋದೊಳಗೆ ತಿಳಿಸ್ಕೊಡ್ತೀನಿ ನಿಮ್ಗೆ, ಬರ್ರಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಅಕ್ಕಿನ ಸ್ವಲ್ಪ ಹುರ್ಕೊಂಡು ಅಕ್ಕಿ ಜೊತೆಗೆ ಪುಟಾಣಿನ ಮಿಕ್ಸ್ ಮಾಡಿ ಮಿಲ್ಗೆ ಹಾಕಿಸ್ಕೊಂಬಂದು ಹಿಟ್ಟು ಮಾಡ್ಕೊಂಡೈತಿ. ಆ ಹಿಟ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಕ್ಲೀನ್ ಮಾಡ್ಕೊಂಡಿರೋಂಥ ಬಿಳಿ ಎಳ್ಳು, ಸ್ವಲ್ಪ ಸೋಡಾ ಪುಡಿ ಹಾಕ್ತೈತಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಬೋದು. ಸಪ್ಪೆ ಬೇಕಂದ್ರೆ ಸ್ವಲ್ಪ ಹಾಕೋಬೇಕು, ಸ್ವಲ್ಪ ಜಾಸ್ತಿ ಸಾಲ್ಟಿನ ಫ್ಲೇವರ್ ಬೇಕಂದ್ರೆ ಹಾಕೋ. ಅಚ್ಚ ಖಾರದ ಪುಡಿ ಹಾಕಾಕತ್ತೈತಿ. ನಿಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ಖಾರ ಹಾಕೋರಿ ಜಾಸ್ತಿನ, ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಹಾಕೋರಿ. ಚಕ್ಲಿ ಖಾರ ಆಗ್ಬೇಕಂದ್ರೆ ಖಾರ ಜಾಸ್ತಿ ಹಾಕೋಬೇಕು. ಎರಡು ಮಿಕ್ಸ್ ಮಾಡ್ಕೊಂಡೈತಿ. ಮತ್ತು ಅದಕ್ಕೆ ಸ್ವಲ್ಪ ಫ್ಲೇವರಿಗೆ ಅಂತಂದು ಓಮ್ ಕಾಳು ಅಂದ್ರೆ ಅಜ್ವೈನ್ ಅಂತಾರಲ್ಲ, ಅದನ್ನು ಹಾಕ್ಕೊಳತೈತಿ. ಹಿಟ್ಟಿನ ಜೊತೆ ಎಲ್ಲನೂ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ನಾದ್ಕೋರಿ ಚೆಂದಾಗ. ನೋಡಿರಿ, ಎಲ್ಲನೂ ಅದ್ರೊಳಗೆ ಹಾಕಿರುವಂಥ ಪದಾರ್ಥಗಳೆಲ್ಲ ಮಿಕ್ಸ್ ಆಗಬೇಕು. ಸ್ವಲ್ಪ ಗಟ್ಟಿ ಚಪಾತಿ ಹದಕ್ಕಂದು ಚಪಾತಿಗೆ ಸ್ವಲ್ಪ ಮೆತ್ತಗೆ ನಾದ್ಕೋತೀವಿ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರ್ಬೇಕು ಇದು ಹಿಟ್ಟು. ನೋಡಿರಿ, ಈ ಹದಕ್ಕೆ ನಾದ್ಕೋಬೇಕು. ನಾದಿ ಎಣ್ಣೆ ಹಚ್ಚಿಟ್ಕೋರಿ. ಈಗ ಸ್ವಲ್ಪ ಒಂದು ಕಡಾಯಿಗೆ ಎಣ್ಣೆ ಕಾಸಕ್ಕೆ ಹಾಕ್ಬೇಕು. ಎಣ್ಣೆ ಕಾದಿಂದ ಸ್ವಲ್ಪ ಅಕ್ಕಿ ಹಿಟ್ಟಿಗೆ ಎಣ್ಣೆನ ಕಾದ ಎಣ್ಣೆನ ಹಾಕಿ ಆ ಹಿಟ್ಟು ನಾದ್ಕೊಂಡಿರ್ತೇವಲ್ಲ, ಆ ಹಿಟ್ಟಿಗೆ ಹಾಕಿ ಇನ್ನೊಂದು ಸಲ ಚೆಂದಾಗ ನಾದ್ಕೋಬೇಕು. ನೋಡಿರಿ, ಮೊದಲು ನಾದಿಟ್ಕೊಂಡಿದ್ದಲ್ಲ ಆ ಹಿಟ್ಟಿಗೆ ಹಾಕಿ ನಾದ್ಕೋಬೇಕು. ಅದು ಕಾದ ಎಣ್ಣೆ ಹಾಕೋದ್ರಿಂದ ಚಕ್ಲಿ ಸ್ವಲ್ಪ ಪಳ್ಳು ಬರ್ತಾವ್ರಿ. ಆ ಎಣ್ಣೆ ಹಿಟ್ಟಿನ ಜೊತೆಗೆ ಚೆಂದಾಗಿ ಮಿಕ್ಸ್ ಆಗುವಂಗೆ ನಾದ್ಕೊಂಡು ಈ ಚಕ್ಲಿ ಮನೆಗೆ ಹಿಟ್ಟು ಹಾಕ್ಕೊಂಡು ನೋಡಿರಿ ಚಕ್ಲಿ ಹಾಕಬೇಕು. ಕಾದ ಎಣ್ಣೆಗೆ ಹಾಕಿ ಕರಿದ್ರೆ ಚಕ್ಲಿ ರೆಡಿ ಆಕ್ಕವ್ರಿ. ನೋಡಿರಿ, ಹೊಂಬಾಣ ಬರೋವರೆಗೂ ಕರಿಬೇಕು. ಒಳಗೆ ಸ್ವಲ್ಪ ಹಿಟ್ಟು ಹಸಿ ಇರ್ತೈತಿ, ಅದಕ್ಕೆ ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಂಡು ಕರ್ಕೋಬೇಕು.
ನೋಡಿರಿ, ಚಕ್ಲಿನ ಈ ಬಬಲ್ಸ್ ಇರ್ತಾವಲ್ಲ, ಆ ಬಬಲ್ಸ್ ಕಡಿಮೆ ಆಗೋವರೆಗೂ ಕರ್ಕೊಂಡ್ಬಿಟ್ರೆ ಒಳಗೆಲ್ಲ ಚಂದಾಗ ಬೆಂದಿರ್ತಾವೆ. ನೋಡಿರಿ, ನಿಮ್ಗೊಂದು ಚಕ್ಲಿ ತೋರಿಸ್ತೀನಿ ಎಷ್ಟು ಪಳ್ಳಾಗ್ಯಾವಂತ. ನೋಡಿರಿ, ಹಿಂಗೆ ಮುರಿದ ಕೂಡಲೇ ಎಷ್ಟು ಪೀಸ್ ಅದು ನೋಡಿ ಚಕ್ಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡಿರಿ, ಶೇರ್ ಮಾಡಿ, ಕಮೆಂಟ್.